ಸೌರಭ್ ಮತ್ತೆ ನಿವೇದನಾಳ ಮೇಲಿನ ಕಳಂಕ ತೊಡೆದ ನಂತರ ಅವಳಲ್ಲಿ ಒಂದು ಹೊತ್ತಿನ ಊಟದ ಟ್ರೀಟ್ ಕೇಳ್ತಾನೆ ಸೌರಭ್. ಅವನ ಮಾತಿಗೆ ಖುಷಿಯಿಂದಾನೇ ಒಪ್ಕೊಂಡ ನಿವೇದನ ಅವನೊಬ್ಬನ ಬದಲಾಗಿ ಎಲ್ರಿಗೂ ಊಟ ಹಾಕೋದಾಗಿ ಹೇಳ್ದಾಗ ಒಳಗೊಳಗೆ ಬೇಸರ ಆದ್ರೂ ಮೇಲ್ನೋಟಕ್ಕೆ ನಗ್ತಾನೆ ಸೌರಭ್. ಅದ್ರಂತೆಯೇ ಸೌಜನ್ಯಾಳೊಂದಿಗೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ವಾಪಸ್ ಆಗ್ತಾ ಇದ್ದ ನಿರಂಜನ್ಗೆ ಕಾಲ್ ಮಾಡಿದ ನಿವೇದನ ಅಂದು ರಾತ್ರಿ ಅವಳ ಮನೆಗೆ ಊಟಕ್ಕೆ ಬರಬೇಕು ಅಂತ ಆಹ್ವಾನಿಸಿದಾಗ ಮೊದ್ಮೊದ್ಲು ಬೇಡ ಅನ್ಬೇಕು ಅನ್ಕೊಂಡ್ರು ಅವಳ ಮನವಿಗೆ ಮಣಿದು ಒಪ್ಪಿಗೆ ಕೊಡ್ತಾನೆ ನಿರಂಜನ್. ನಿವೇದನ ಜೊತೆ ಮಾತಾಡಿ ಕಾಲ್ ಕಟ್ ಮಾಡಿದ ಬಳಿಕ ಸೌಜನ್ಯಾಳನ್ನ ಕುರಿತು ನಿವೇದನಾ ಮೇಡಮ್ ಕಾಲ್ ಮಾಡಿದ್ರು ಸೌಜನ್ಯ, ಇವತ್ತು ರಾತ್ರಿ ಊಟಕ್ಕೆ ಬರೋಕೆ ಹೇಳಿದ್ರು ಅಂದಾಗ ನಿವೇದನಾ ಅಕ್ಕ ಹಾಗೆಯೇ ಸರ್, ಅವ್ರೊಂಥರ ಅನ್ನಪೂರ್ಣೇಶ್ವರಿ ಇದ್ದ ಹಾಗೆ ಬಹಳ ಒಳ್ಳೆಯವರು. ವಾರದಲ್ಲಿ ಕನಿಷ್ಠ ಅಂದ್ರೂ ಎರಡು ದಿನ ನಮ್ಮೆಲ್ರಿಗೂ ಅವ್ರ ಮನೆಯಲ್ಲೇ ಊಟ ಹಾಕ್ತಾರೆ. ನಾವು ಕೆಲಸ ಮುಗಿಸಿ ಸುಸ್ತಾಗಿ ಮನೆಗೆ ಹೋದಾಗ ನಮ್ಗೆಲ್ಲ ಕಾಫಿ ತಿಂಡಿ ಕೊಡ್ತಾರೆ. ನಾವೆಲ್ಲ ಪ್ರತಿ ರಾತ್ರಿ ಅವ್ರ ಮನೇಲೇ ಟಿವಿ ನೋಡ್ತೀವಿ. ಸೌರಭ್ ಸರ್ ಕೂಡ ಆಗಾಗ ಅವ್ರ ಮನೆಯ ಸಾಂಬಾರ್ ಪಲ್ಯ ತಿಂಡಿಯನ್ನೆಲ್ಲ ಕೇಳ್ತಾರೆ. ಆದ್ರೂ ಯಾವತ್ತೂ ಬೇಸರ ಮಾಡ್ಕೊಳ್ಳಲ್ಲ. ಬಹಳ ಉದಾರ ಮನೋಭಾವ ಅವ್ರದ್ದು. ಎಲ್ರನ್ನೂ ತಮ್ಮವ್ರಂತೆ ನೋಡ್ತಾರೆ, ಉಪಚಾರ ಮಾಡ್ತಾರೆ. ಅಷ್ಟೇ ಅಲ್ಲ, ನಾನು ಆ ಕೇಡಿ ಮನಸ್ವಿ ಬಲೆಗ್ ಬಿದ್ದಿದ್ದಾಗ ಎಷ್ಟು ಒಳ್ಳೆ ರೀತಿಲಿ ನಂಗೆ ಬುದ್ಧಿ ಹೇಳಿದ್ರು ಗೊತ್ತಾ? ಅವರಂತ ಹೆಣ್ಣನ್ನ ನಾನು ನೋಡಿಯೇ ಇಲ್ಲ ಸರ್ ಎಂದು ತಾನು ಕೂಡ ನಿವೇದನಾಳನ್ನ ಹೊಗಳುತ್ತಾಳೆ ಸೌಜನ್ಯ. ಆಗ ನಿರಂಜನ್, ಹಾ ಆಕೆ ಬಹಳ ಒಳ್ಳೆಯವರು, ಅವರನ್ನೇ ಮಾದರಿಯನ್ನಾಗಿಟ್ಕೊಂಡು ಅವರ ರೀತಿ ನೀತಿಗಳನ್ನ ಅನುಸರಿಸ್ತಾ ನೀನು ಮುಂದಿನ ಜೀವನವನ್ನ ಸಾಗಿಸ್ಬೇಕು, ಅರ್ಥ ಆಯ್ತಾ ಎಂದು ಅರ್ಥಗರ್ಭಿತವಾಗಿ ಪ್ರಶ್ನಿಸಿದಾಗ ಸರಿ ಸರ್ ಅಂತಷ್ಟೇ ಹೇಳೋ ಸೌಜನ್ಯಾಳಿಗೆ ಯಾವ ಲಾಭವೂ ಇಲ್ಲದೆ ಅವನ್ ಯಾರೋ ನಿನ್ಗೆ ಸಹಾಯ ಮಾಡಲ್ಲ, ಅವನು ಕೂಡ ನಿನ್ನಿಂದ ಪ್ರತಿಫಲ ಬಯಸ್ತಾನೆ ಅನ್ನೋ ಮಾತು ನೆನಪಿಗೆ ಬಂದು ಥಟ್ಟನೆ ನಿರಂಜನ್ ಕಡೆಗೆ ನೋಡ್ತಾಳೆ. ಅವನು ಎಂದಿನಂತೆ ಗಂಭೀರವಾಗಿ ಕಾರ್ ಓಡಿಸ್ತಾ ಇದ್ದಾನೆ. ದಟ್ಟವಾದ ಹುಬ್ಬುಗಳು, ಯಾವಾಗ್ಲೂ ಗಂಭೀರತೆಯನ್ನ ಹೊತ್ಕೊಂಡಂತೆ ಮಿನುಗೋ ಕಡು ಕಪ್ಪು ಕಣ್ಣುಗಳು, ತೀರಾ ಉದ್ದವಲ್ಲದ ಮೂಗು, ಅಪರೂಪಕ್ಕೆ ಬಿರಿಯುವ ತುಟಿಗಳ ಮೇಲೆ ಚಾಚಿರೋ ಮೀಸೆ, ಆ ಮೀಸೆಗೆ ಹೊಂದ್ಕೊಂಡಂತೆ ಕಾಣೋ ಕೆನ್ನೆಯ ತುಂಬೆಲ್ಲ ಹರಡಿರೋ ಗಡ್ಡ. ವಯಸ್ಸು ನಲ್ವತ್ತು ಅಂದ್ರೂ ಕೂದ್ಲು ಕಪ್ಪೆ ಇದೆ. ಇನ್ನು ಮೈಕಟ್ಟಿನ ವಿಷಯಕ್ಕೆ ಬಂದ್ರೆ ಸರಿಸುಮಾರು ಐದೂವರೆ ಅಡಿ ಎತ್ತರ ಇರಬಹುದು. ಎತ್ತರಕ್ಕೆ ತಕ್ಕ ದಪ್ಪ, ಗೋಧಿ ಬಣ್ಣದ ಹರವಾದ ಮೈಕಟ್ಟಿನ ನಿರಂಜನ್ ಯಾವಾಗ್ಲೂ ಧರಿಸೋ ಕೋಟು ಸೂಟು ಬದಲು ಜೀನ್ಸು ಟೀ ಶರ್ಟ್ ಧರಿಸಿದ್ರೆ ನವ ಯುವಕರಿಗೂ ಸೆಡ್ಡು ಹೊಡೆಯುವಷ್ಟು ಹ್ಯಾಂಡ್ಸಮ್ ಇದ್ದಾನೆ ಅಂದಿತ್ತು ಸೌಜನ್ಯಾಳ ಮನಸ್ಸು. ಅಬ್ಬಾ, ನಮ್ ಸರ್ ಎಷ್ಟು ಚಂದ ಅಲ್ವಾ, ಯಾವ ಸಿನಿಮಾ ಹೀರೋಗಳಿಗೂ ಕಡಿಮೆ ಇಲ್ಲ, ನೋಡ್ತಾ ಇದ್ರೆ ನೋಡ್ತಾನೇ ಇರ್ಬೇಕು ಅನ್ಸತ್ತೆ, ಅದ್ರಲ್ಲೂ ಅವರು ನಕ್ಕಾಗ ಮತ್ತಷ್ಟು ಚಂದ ಕಾಣ್ತಾರೆ ಎಂದು ಮನದಲ್ಲೇ ಮಾತಾಡ್ತಾ ಅವನನ್ನೇ ನೋಡೋ ಸೌಜನ್ಯಳನ್ನ ಎಚ್ಚರಿಸಿದ ನಿರಂಜನ್ ಗಾರ್ಮೆಂಟ್ಸ್ ಬಂತು ಇಳಿ ಅಂತ ಹೇಳ್ತಾನೆ. ಅವರಿಬ್ರು ಒಟ್ಟಿಗೆ ಗಾರ್ಮೆಂಟ್ಸ್ ಒಳಗಡೆ ಬಂದಾಗ ಮತ್ತದೇ ಅನುಮಾನದ ನೋಟಗಳು ಅವರಿಬ್ರನ್ನ ಹಿಂಬಾಲಿಸಿತ್ತು. ನಿರಂಜನ್ ತನ್ನ ಕ್ಯಾಬಿನ್ಗೆ ಹೋದ್ ಕೂಡ್ಲೆ ಸೌಜನ್ಯಳನ್ನ ಸುತ್ತುವರಿಯೋ ಅವಳ ಸೂಪರ್ವೈಸರ್ ಲೀಲಾ ಸೇರಿದಂತೆ ಕೆಲವು ನೌಕರರು, ಏನಮ್ಮ ಸೌಜನ್ಯ, ನಮ್ ಸರ್ ಜೊತೆಗೆ ನಿನ್ನ ಓಡಾಟ ಜೋರಾಗಿದೆ, ಏನ್ ವಿಷಯ ಎಂದು ಕಿಚಾಯಿಸಿದಂತೆ ಕೇಳಿದ್ರೆ ನಿರಂಜನ್ ಸರ್ ಹೇಳ್ಕೊಟ್ಟಂತೆ, ಅದು ನನ್ ತಂಗಿ ಮದ್ವೆಗೆ ಸಹಾಯ ಮಾಡಿ ಸರ್ ಅಂತ ಕೇಳಿದ್ದೆ, ಅದಕ್ಕೆ ನಮ್ಮ ಜಮೀನಿನ ಮೇಲೆ ಸಾಲವನ್ನ ಕೊಡಿಸ್ತಾ ಇದ್ದಾರೆ, ಅದಕ್ಕೆ ಒಂದೆರಡು ಬಾರಿ ಅವರೊಂದಿಗೆ ಬ್ಯಾಂಕ್ಗೆ ಹೋಗಿದ್ದೆ ಅಷ್ಟೇ ಅಂತ ಸುಳ್ಳನ್ನೇ ಹೇಳ್ತಾಳೆ ಸೌಜನ್ಯ. ಆದ್ರೆ ಅವಳ ಮಾತನ್ನ ಅಷ್ಟು ಸುಲಭವಾಗಿ ನಂಬದ ಗಾರ್ಮೆಂಟ್ಸ್ ನೌಕರರು, ಏನೋಪ್ಪ ನೀನು ಹೇಳೋದನ್ನ ನಂಬೋಕೆ ಆಗ್ತಾ ಇಲ್ಲ, ಯಾಕಂದ್ರೆ ನಾವೇನು ಇವತ್ತು ನಿನ್ನೆಯಿಂದ ಇಲ್ಲಿ ಕೆಲಸ ಮಾಡ್ತಾ ಇಲ್ಲ, ಐದಾರು ವರ್ಷಗಳಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ಕೆಲವರು ಹತ್ತು ವರ್ಷಗಳಿಂದ ಕೆಲಸ ಮಾಡ್ತಾ ಇರೋರು ಸಹ ಇದ್ದಾರೆ, ಇದುವರೆಗೂ ಯಾರ ಜೊತೆಗೂ ಇಷ್ಟು ಆತ್ಮೀಯವಾಗಿ ಅವರು ಇದ್ದಿದ್ದೇ ಇಲ್ಲ. ಅದ್ರಲ್ಲೂ ಹೆಣ್ಣು ಮಕ್ಳಂದ್ರೆ ಬಹಳ ಶಿಸ್ತಿನಿಂದ ಇರ್ತಾರೆ ನಿರಂಜನ್ ಸರ್. ಅವರು ನಗುವುದೇ ಅಪರೂಪ ಅಂದ್ಮೇಲೆ ಇನ್ನು ಅವರೊಂದಿಗೆ ನಮ್ಮನ್ನ ಕರ್ಕೊಂಡು ಓಡಾಡ್ತಾರಾ? ಆದ್ರೆ ನಿನ್ ಜೊತೆಗೆ ಇಷ್ಟು ಆತ್ಮೀಯವಾಗಿ ಮಾತಾಡ್ತಾರೆ, ಓಡಾಡ್ತಾರೆ ಅಂದ್ರೆ ನೀನು ನಿಜಕ್ಕೂ ಲಕ್ಕಿ ಬಿಡು. ಹೀಗೆ ಸಾಗ್ಲಿ ನಿಮ್ಮ ಅನುಬಂಧ ಅಂದ್ರೆ ಅವರ ಮಾತಲ್ಲಿದ್ದ ಹೊಟ್ಟೆ ಕಿಚ್ಚು, ವ್ಯಂಗ್ಯ ಯಾವುದನ್ನು ಸರಿಯಾಗಿ ಗಮನಿಸದ ಸೌಜನ್ಯ, ಹೌದಾ, ನಿಜವಾಗ್ಲೂ ನಿರಂಜನ್ ಸರ್ ನನ್ ಜೊತೆಗ್ ಮಾತ್ರವೇ ಇಷ್ಟು ಆತ್ಮೀಯವಾಗಿದ್ದಾರಾ? ಹಾಗಾದ್ರೆ ನಾನು ನಿಜವಾಗಿಯೂ ಲಕ್ಕಿನಾ ಎಂದು ಒಳಗೊಳಗೆ ಬೀಗ್ತಾಳೆ. ಇತ್ತ ತರಗತಿಗಳೆಲ್ಲ ಮುಗಿದ ನಂತರ ಅನುಪಮಾಳನ್ನ ಸಹ ಊಟಕ್ಕೆ ಕರೆಯೋ ನಿವೇದನ, ಮಿಸ್ ಮಾಡ್ಬೇಡ ಅನು, ನಿನ್ ಗಂಡ ಮತ್ತೆ ಮಗನನ್ನ ಸಹ ಕರ್ಕೊಂಡ್ ಬಾ, ನಾನಿವತ್ತು ಬಹಳ ಖುಷಿಯಾಗಿದ್ದೀನಿ, ಅದಕ್ಕೆ ಎಲ್ರೂ ಒಟ್ಟಿಗೆ ಊಟ ಮಾಡೋಣ ಅಂದಿದ್ದು. ಹಾಗೆ ನಿರಂಜನ್ ಸರ್ಗೂ ಕಾಲ್ ಮಾಡಿ ಹೇಳಿದೀನಿ, ಅವರು ಸಹ ಬರ್ತಾರೆ ಅಂದಾಗ ಅವಳ ಮಾತಲ್ಲಿದ್ದ ಉತ್ಸಾಹವನ್ನ ಗಮನಿಸಿ ಖುಷಿ ಪಡೋ ಅನುಪಮ, ಖಂಡಿತ ಬರ್ತೀನಿ ನೀವಿ, ಇನ್ನಾದ್ರೂ ನೀನು ಇದೇ ತರ ಖುಷಿಯಾಗಿದ್ರೆ ಸಾಕು, ಈ ನಿನ್ನ ಖುಷಿಗೆ ಕಾರಣರಾದ ಸೌರಭ್ ಸರ್ಗೆ ಧನ್ಯವಾದ ಹೇಳದ್ಯಾ? ಪಾಪ ಅವರು ಎಷ್ಟೆಲ್ಲ ರಿಸ್ಕ್ ತಗೊಂಡು ಕುಮಾರ್ ಹತ್ರ ಸತ್ಯ ಹೇಳ್ಸಿದ್ದಾರೆ ಅಂದಾಗ, ಹಾ ಅವರಿಗೆ ಆಗ್ಲೇ ಧನ್ಯವಾದ ಹೇಳ್ದೆ ಅನು ಅನ್ನೋ ನಿವೇದನಾಗೆ ಸೌರಭ್ ಸರ್ಗೆ ಜಾಮೂನ್ ಅಂದ್ರೆ ತುಂಬಾನೇ ಇಷ್ಟ ಅಂತೆ, ಸಾಧ್ಯ ಆದ್ರೆ ಜಾಮೂನ್ ಮಾಡು ನೀವಿ. ಪಾಪ ಅವರು ಅಪ್ಪ ಅಮ್ಮನಿಂದ ದೂರ ಇದ್ದಾರೆ, ಅವ್ರ ಕೈ ಅಡ್ಗೆ ಅವರಿಗೆ ಹಿಡ್ಸೋದಿಲ್ಲ, ಆದ್ರೂ ವಿಧಿ ಇಲ್ಲದೆ ಊಟ ಮಾಡ್ತೀನಿ ಅಂತಾರೆ ಅಂತಾಳೆ ಅನುಪಮ. ಆಯ್ತು ಬಿಡಮ್ಮ, ಅದನ್ನು ಸಹ ಮಾಡ್ತೀನಿ, ಜಾಮೂನ್ ಮಾಡೋದೇನು ದೊಡ್ಡ ವಿಷಯವೇನೂ ಅಲ್ಲ ಎಂದು ಹಾರ್ದಿಕವಾಗಿ ನಕ್ಕು ಸ್ಕೂಟಿ ಬಳಿ ಹೋಗುವಾಗ ನಿವೇದನಾಳನ್ನ ತಡಿತಾನೆ ಕುಮಾರ್. ಅವರಿಬ್ರು ಮಾತಾಡ್ಲಿ ಅನ್ಕೊಂಡ ಅನು ಅಲ್ಲಿಂದ ಹೋದ್ರೆ ನಿವೇದನಾಳ ಎದುರು ನಿಂತು ಕೈ ಮುಗಿಯೋ ಕುಮಾರ್, ದುಡ್ಡಿನಾಸೆಗೆ ತಪ್ಪು ಮಾಡ್ದೆ, ನನ್ನನ್ನ ಕ್ಷಮಿಸ್ಬಿಡಿ ಮೇಡಮ್ ಅಂದ್ರೆ, ಪರವಾಗಿಲ್ಲ ಬಿಡಿ ಕುಮಾರ್, ಎಲ್ಲವೂ ಮುಗಿದ್ ಕತೆ ಅಲ್ವಾ, ಹೇಗೋ ಸೌರಭ್ ಸರ್ ಇದ್ದಿದ್ದಕ್ಕೆ ಇವತ್ತು ನಾನು ಅಪರಾಧಿ ಅಲ್ಲ ಅಂತ ಸಾಬೀತಾಯ್ತು. ಹಾಗೆ ನೀವು ಕೂಡ ಸತ್ಯ ಒಪ್ಕೊಂಡು ನನ್ಗೆ ದೊಡ್ಡ ಉಪಕಾರ ಮಾಡಿದ್ರಿ, ತುಂಬಾ thanks ಅಂತಷ್ಟೇ ಹೇಳ್ತಾ ತನ್ನ ಸ್ಕೂಟಿ ಸ್ಟಾರ್ಟ್ ಮಾಡ್ತಾಳೆ ನಿವೇದನ. ಆದ್ರೆ ಮತ್ತೆ ಅವಳನ್ನ ತಡೆದ ಕುಮಾರ್, ಬರೀ ಸೌರಭ್ ಸರ್ ಮಾತ್ರವೇ ಅಲ್ಲ ಮೇಡಮ್, ನಿನ್ನೆ ರಾತ್ರಿ ನಿರಂಜನ್ ಸರ್ ಕೂಡ ನನ್ನನ್ನ ಭೇಟಿ ಮಾಡಿ ನಿವೇದನಾ ಮೇಡಮ್ ಹೆಸರಿಗೆ ಮಸಿ ಬಳಿಯೋ ಕೆಲಸ ಮಾಡ್ತೀಯಾ, ಮರ್ಯಾದೆಯಾಗಿ ನಾಳೆ ಸತ್ಯವನ್ನ ಒಪ್ಕೊಂಡ್ರೆ ಸರಿ, ಇಲ್ಲ ಅಂದ್ರೆ ನಿನ್ನನ್ನ ಜೈಲಲ್ಲಿ ಕೊಳೆಯೋ ಹಾಗೆ ಮಾಡ್ತೀನಿ ಅಂತ ನಂಗೆ ಚೆನ್ನಾಗಿ ಬಾರ್ಸಿ ಬುದ್ಧಿ ಹೇಳಿದ್ರು ಅಂತಾನೆ ಕುಮಾರ್. ಈ ವಿಷಯ ಮಾತ್ರ ಹೊಸಾದು ನಿವೇದನಾಗೆ. ನಿರಂಜನ್ ಸರ್ ಇವನಿಗೆ ಹೊಡೆದ್ರಾ? ಬಹುಶಃ ಸೌರಭ್ ಸರ್ರಿಂದ ವಿಷಯ ತಿಳಿದ ನಂತರ ಕುಮಾರ್ನ ಭೇಟಿ ಮಾಡಿದಾರೇನೋ ಅನ್ಕೊಂಡು ಮನೆ ಕಡೆಗೆ ಹೋಗ್ತಾಳೆ ನಿವೇದನ. ನಿವೇದನ ಹೋದ ನಂತರ ಸೌರಭ್ ಬಳಿ ಹೋಗೋ ಅನುಪಮ, ನಿಮ್ಗೆ ಮತ್ತೆ ಮತ್ತೆ thanks ಹೇಳ್ತೀನಿ ಸರ್, ನೀವು ಅವಳ ಜೀವನಕ್ಕೆ ಬಂದ ನಂತರವೇ ಅವಳು ನಕ್ಕಿದ್ದನ್ನ ಕಂಡಿದ್ದು ನಾನು ಅಂದಾಗ, ಮೇಡಮ್ ನೀವು ಮತ್ತೆ ನಿವೇದನಾ ಮೇಡಮ್ ಬರೀ ಕೊಲೀಗ್ಸಾ ಅಥವಾ ಫ್ರೆಂಡ್ಸಾ ಎಂದು ಪ್ರಶ್ನಿಸ್ತಾನೆ ಸೌರಭ್. ಆಗ ಅನುಪಮ, ನಾವಿಬ್ರು ಬಾಲ್ಯದ ಗೆಳತಿಯರು ಸರ್, ನಾವಿಬ್ರು ಒಂದನೇ ತರಗತಿಯಿಂದ ಮೊದಲ ವರ್ಷದ ಡಿಗ್ರಿವರೆಗೂ ಒಟ್ಟಿಗೆ ಓದಿದ್ದು. ಆದ್ರೆ ಅವಳ ಮನೆಯವರು ಅವಳಿಗೆ ಬಹು ಬೇಗನೆ ಮದ್ವೆ ಮಾಡ್ಬಿಟ್ರು. ನಿವೇದನ ಎಲ್ಲಿಗೆ ಮದ್ವೆ ಆಗಿದ್ದಾಳೆ, ನಾನು ಅದೇ ಊರಿಗೆ ಮದ್ವೆ ಆಗ್ಬೇಕು ಅಂತ ಹಠ ಮಾಡಿ ನಾನು ಕೂಡ ಮದ್ವೆ ಆಗಿ ಬೆಂಗಳೂರಿಗೆ ಬರೋ ಹೊತ್ತಿಗೆ ಅವಳ ಜೀವನವೇ ಮುಗ್ದು ಹೋಗಿತ್ತು ಸರ್. ಕೇವಲ ಎರಡು ಎರಡೇ ಎರಡು ವರ್ಷಕ್ಕೆ ವಿಧವೆ ಆಗಿದ್ಲು ನನ್ನ ನಿವಿ ಎಂದು ಬಿಕ್ಕಳಿಸಿ ಅಳೋ ಅನುಪಮ ಒಮ್ಮೆಲೆ ತುಸು ರೋಷದಿಂದ, ಅವಳು ವಿಧವೆ ಆಗಿದ್ದು ಒಳ್ಳೇದೇ ಆಯ್ತು, ಆ ಸೈಕೋಯಿಂದ ಅವಳಿಗೆ ಬಿಡುಗಡೆ ಸಿಕ್ತು, ಇಲ್ಲ ಅಂದ್ರೆ ಆ ಸೈಕೋ ಇವಳನ್ನ ಜೀವಂತವಾಗಿ ಸುಟ್ಟು ಬಿಡ್ತಾ ಇದ್ದ ಅಂದ್ರು ತಕ್ಷಣ ವಾಸ್ತವಕ್ಕೆ ಬಂದಂತೆ ಮಾತು ನಿಲ್ಲಿಸಿ ಬಿಡ್ತಾಳೆ. ಅವಳ ಕೊನೆಯ ಮಾತುಗಳನ್ನ ಕೇಳಿದ ಸೌರಭ್ಗೆ ಉಸಿರು ಗಂಟಲಲ್ಲಿ ಸಿಕ್ಕಾಕೊಂಡಂಗಾಗಿತ್ತು.
ಮುಂದೆ ಹೇಳಿ ಮೇಡಮ್, ಯಾಕೆ ಸುಮ್ನಾಗ್ಬಿಟ್ರಿ? ಹಾಗಾದ್ರೆ ನಿವೇದನಾ ಮೇಡಮ್ರ ವೈವಾಹಿಕ ಜೀವನ ಚೆನ್ನಾಗಿರ್ಲಿಲ್ಲ ಅಂತ ಅರ್ಥ ತಾನೆ? ಅವರ ಗಂಡ ಒಳ್ಳೆಯವ್ರಲ್ವಾ? ಅವರು ತುಂಬಾನೇ ಕಷ್ಟಪಟ್ಟಿದ್ದಾರೆ ತಾನೆ? ಹೇಳಿ ಮೇಡಮ್, ನಿವೇದನಾ ಮೇಡಮ್ ಬಗ್ಗೆ ತಿಳ್ಕೊಳ್ಳೋ ಆಸೆ ನನಗೆ ಎಂದು ಸೌರಭ್ ಕೇಳಿದಾಗ, ಕ್ಷಮಿಸಿ ಸರ್, ಅದು ಅವಳ ವೈಯಕ್ತಿಕ ಜೀವನದ ವಿಚಾರಗಳು. ಅವಳ ತಂದೆ ತಾಯಿಯ ಬಳಿ ಬಿಟ್ರೆ ನನ್ನ ಹತ್ರ ಮಾತ್ರವೇ ಅವಳು ಎಲ್ಲವನ್ನ ಹೇಳಿದಾಳೆ. ಅವಳ ನಂಬಿಕೆಯನ್ನ ಕಳ್ಕೊಳ್ಳೋಕೆ ನಾನು ಸಿದ್ಧ ಇಲ್ಲ ಎಂದು ಅಲ್ಲಿಂದ ಹೊರಟು ಬಿಡ್ತಾಳೆ ಅನುಪಮ. ಆಗ ಸೌರಭ್, ಛೆ, ಜಸ್ಟ್ ಮಿಸ್ ಆಯ್ತು ರೀ ವೇದ, ನಿಮ್ ಬಗ್ಗೆ ತಿಳ್ಕೋಬೇಕು ಕಣ್ರಿ ನನ್ಗೆ. ಆಗ ಮಾತ್ರವೇ ನಿಮ್ಮ ಬದುಕಲ್ಲಿ ನೀವು ಕಳ್ಕೊಂಡಿರೋ ನಗುವನ್ನ ಮರಳಿ ತರೋಕೆ ಸಾಧ್ಯ. ಆದ್ರೆ ಯಾರನ್ನ ಕೇಳಲಿ ನಾನು? ಈ ಅನು ಮೇಡಮ್ ಸತ್ಯ ಹೇಳಲ್ಲ ಅನ್ಸುತ್ತೆ. ಏನಪ್ಪ ಮಾಡೋದು ಈಗ? ನೋಡೋಣ, ಇನ್ನೊಂದ್ ಸ್ವಲ್ಪ ದಿನ ಹೀಗೆ ಇರ್ತೀನಿ, ಮತ್ತೆ ಹೇಗಾದ್ರೂ ಸರಿ ವೇದ ಬಗ್ಗೆ ತಿಳ್ಕೊಳ್ತೀನಿ. ಕೊನೆಗೆ ಅನು ಮೇಡಮ್ರ ಕಾಲ್ ಹಿಡ್ದಾದ್ರೂ ಸರಿಯೇ ಎಂದು ತನ್ನಲ್ಲೇ ನಿರ್ಧಾರ ಮಾಡಿ ಮನೆ ಕಡೆಗೆ ಹೋಗ್ತಾನೆ ಸೌರಭ್. ಇತ್ತ ಇನ್ನು ಸೌಜನ್ಯ ಮತ್ತೆ ಅವಳ ಗೆಳತಿಯರು ಕೆಲ್ಸದಿಂದ ಬಂದಿರ್ಲಿಲ್ಲ. ನಿವೇದನ ಕಾಲೇಜಿಂದ ಬಂದ ಕೂಡ್ಲೆ ಫ್ರೆಶ್ ಆಗಿ ಬಟ್ಟೆ ಬದಲಾಯಿಸಿ ಬಿಳಿ ಬಣ್ಣದ ಸರಳವಾದ ಚೂಡಿದಾರ್ ಧರಿಸಿ ರಾತ್ರಿಯ ಅಡುಗೆಗೆ ತಯಾರಿ ಮಾಡ್ತಾಳೆ. ಎಲ್ರೂ ಮಾಂಸಾಹಾರಿಗಳೆಂದು ತಿಳಿದಿದ್ರು ಸಸ್ಯಾಹಾರಿ ಅಡುಗೆಗಳನ್ನ ಸಹ ಮಾಡ್ಬೇಕು ಅನ್ಕೊಂಡು ಬೇಗ ಬೇಗ ಕೆಲಸ ಮಾಡುವಾಗ, ಮೇಡಮ್ ನನ್ನಿಂದ ಏನಾದ್ರೂ ಸಹಾಯ ಆಗ್ಬೇಕಾ ಅಂತ ಅಡುಗೆ ಮನೆಯ ಬಾಗ್ಲಲ್ಲಿ ನಿಂತು ಕೇಳ್ತಾನೆ ಸೌರಭ್. ಆಗ ನಿವೇದನ, ಪರ್ವಾಗಿಲ್ಲ ಬೇಡ ಸರ್, ನಾನೇ ಮಾಡ್ತೀನಿ. ಹೆಚ್ಚು ಜನಗಳಿಗೆ ಅಡ್ಗೆ ಮಾಡಿ ಅಭ್ಯಾಸ ಇದೆ ನನ್ಗೆ. ಮಂಡ್ಯದ ನನ್ನ ಅಜ್ಜಿಯ ಮನೆಯಲ್ಲಿದ್ದಾಗ ಅಲ್ಲಿ ಜಮೀನಿನ ಕೆಲ್ಸಕ್ಕೆ ಬರೋರ್ಗೆಲ್ಲ ನಾನೇ ಅಡ್ಗೆ ಮಾಡ್ತಾ ಇದ್ದೆ. ಹಾಗಾಗಿ ಎಲ್ಲವನ್ನ ಮ್ಯಾನೇಜ್ ಮಾಡ್ತೀನಿ, ನೀವು ರೆಸ್ಟ್ ಮಾಡಿ ಅಂತ ಅವನಿಗೊಂದ್ ಲೋಟ ಕಾಫಿ ಕೊಟ್ಟ ನಿವೇದನ ಮತ್ತೆ ಅಡ್ಗೆ ಮನೆಗೆ ಹೋದ್ರೆ ಕಾಫಿ ಕುಡಿತಾ ಹಾಲ್ನಲ್ಲಿದ್ದ ಫೋಟೋಗಳನ್ನ ನೋಡೋ ಸೌರಭ್, ಈ ವೇದ ಸಿಂಗಲ್ ಫೋಟೋ ಹಾಕಿಯೇ ಇಲ್ಲ, ಬರೀ ಇವ್ರ ಮಕ್ಳದ್ದೇ ಇದೆ. ಆದ್ರೂ ನನ್ ವೇದ ಸೀರೆ ಚೂಡಿದಾರ್ ಯಾವ ಡ್ರೆಸ್ ಹಾಕಿದ್ರು ತುಂಬಾ ಚಂದ ಕಾಣ್ತಾರೆ ಅಂತ ಪ್ರಮೋದ್ನ ಫೋಟೋ ಮುಂದೆ ನಿಂತು, ಥೋ ದರಿದ್ರದವನೇ, ಫೋಟೋದಲ್ಲಿರೋ ನಿನ್ನ ಅಮಾಯಕ ಮುಖಭಾವ ಕಂಡು ನೀನೇನೋ ಬಹಳ ಒಳ್ಳೆಯವನು ಅಂದ್ಕೊಂಡಿದ್ದೆ, ಆದ್ರೆ ನೀನು ಹಸುವಿನ ಮುಖ ಹೊಂದಿರೋ ನರಿನಾ ಎಂದು ಮನದಲ್ಲೇ ಪ್ರಮೋದ್ಗೆ ಬೈಯೋವಾಗ ಅವನ ತಂದೆ ಕಾಲ್ ಬರುತ್ತೆ. ಫೋನ್ ಹಿಡಿದು ಆಚೆಗೆ ಹೋಗ್ತಾನೆ. ಹತ್ತರಿಂದ ಹದಿನೈದು ನಿಮಿಷ ಕಳೆಯೋ ಹೊತ್ತಿಗೆಲ್ಲ ಸೌಜನ್ಯ ಮತ್ತೆ ಅವಳ ಗೆಳತಿಯರು ಕೂಡ ಬರ್ತಾರೆ. ಕರೆ ಕಟ್ ಮಾಡೋ ಸೌರಭ್ ಅವರೆದುರು ನಿಂತು, ಹಲೋ ಮೂರಡಿ ಮತ್ತೆ ಗ್ಯಾಂಗ್, ಇವತ್ತು ನಿಮ್ ಮನೇಲಿ ಅಡ್ಗೆ ಮಾಡೋದು ಬೇಡ ಆಯ್ತಾ ಅಂದ್ರೆ, ಯಾಕಪ್ಪ ಓಸಿ ರಾಜ, ನಿಮ್ಮನೇಲಿ ಊಟ ಹಾಕ್ತೀರಾ, ಏನಾದ್ರೂ ವಿಶೇಷ ಇದೆಯಾ ಎಂದು ವ್ಯಂಗ್ಯವಾಗಿ ಪ್ರಶ್ನೆ ಮಾಡ್ತಾಳೆ ಸೌಜನ್ಯ. ಆಗ ಸೌರಭ್, ನಮ್ಮನೆ ಊಟ ಸದ್ಯಕ್ಕಿಲ್ಲ, ಇನ್ನೊಂದೆರಡು ತಿಂಗಳು ಬಳಿಕ ನನ್ನ ಮದ್ವೆ ಊಟ ಹಾಕ್ತೀನಿ ಮೂರಡಿ. ನನ್ ಮದ್ವೆಯಲ್ಲಿ ನೀನು ಮತ್ತೆ ನಿನ್ನ ಗ್ಯಾಂಗ್ ಚೆನ್ನಾಗಿ ಓಡಾಡ್ಬೇಕು ಗೊತ್ತಾಯ್ತಾ? ಇವತ್ತು ನಮ್ಮೆಲ್ರಿಗೂ ನಿವೇದನಾ ಮೇಡಮ್ ಊಟ ಹಾಕ್ತಾರೆ, ಅಷ್ಟೇ ಅಲ್ಲ ನಿಮ್ ಸರ್ ಕೂಡ ಬರ್ತಾರೆ. ಅವ್ರೆದುರು ಹೀಗೆ ಕೋಡಂಗಿ ಹಾಗೆ ಆಡ್ಬೇಡ, ಹೋಗು ಹೋಗಿ ಮೊದ್ಲು ಮುಖ ತೊಳೆದು ಫ್ರೆಶ್ ಆಗು. ನಮ್ಮ ಮೇಡಮ್ ಒಬ್ರೇ ಕೆಲ್ಸ ಮಾಡ್ತಾ ಇದ್ದಾರೆ, ಅವರಿಗೆ ಹೆಲ್ಪ್ ಮಾಡು ಅನ್ನೋ ಸೌರಭ್ನ ಮಾತಿಗೆ ಹುಬ್ಬು ಬೆಸೆದ ಸೌಜನ್ಯ, ನಿಮ್ಮನ್ನ ಮದ್ವೆ ಆಗೋ ಹುಡ್ಗಿಗೆ ಕಿವಿ ಕೇಳ್ದೆ ಇದ್ರೇನೆ ಬಚಾವ್ ಅಂತ ಅಣಕಿಸಿದ್ರೆ ಅವಳ ಗೆಳತಿಯರು ನಗ್ತಾ, ಹೌದೌದು, ಇಲ್ಲಾಂದ್ರೆ ಸೌರಭ್ ಸರ್ ಹೀಗೆ ಮಾತಾಡಿ ಮಾತಾಡಿ ಅವ್ರ ಪ್ರಾಣ ತಿಂದು ಬಿಡ್ತಾರೆ ಅಂತಾರೆ. ಆದ್ರೆ ಸೌಜನ್ಯ ಮತ್ತೆ ಅವಳ ಗೆಳತಿಯರಿಗೆ ವಿಶ್ರಾಂತಿ ಪಡೆಯೋಕೆ ಹೇಳೋ ನಿವೇದನ, ನಂಗೆ ಅಡ್ಗೆ ಮಾಡಿ ಎಲ್ರಿಗೂ ಬಡಿಸೋದು ಅಂದ್ರೆ ಬಹಳ ಇಷ್ಟವಾದ ಕೆಲ್ಸ, ಹಾಗಾಗಿ ನಾನೇ ಎಲ್ಲವನ್ನ ಮಾಡ್ತೀನಿ ಅಂತ ಅವರಿಗೂ ಕಾಫಿ ತಿಂಡಿ ಕೊಡ್ತಾಳೆ. ಅಷ್ಟೊತ್ತಿಗೆ ಅನುಪಮ ಕೂಡ ಜೈರಾಮ್ ಮತ್ತೆ ವಿನೋದ್ ಜೊತೆಗ್ ಬರ್ತಾಳೆ. ಅವರಿಗೂ ಕಾಫಿ ತಿಂಡಿ ಕೊಟ್ಟು ಹತ್ತು ನಿಮಿಷಕ್ಕೆಲ್ಲ ನಿರಂಜನ್ ಕೂಡ ಬರ್ತಾನೆ. ಎಂದಿನಂತೆ ಕೋಟ್ ಸೂಟ್ನಲ್ಲಿ ಬರದ ನಿರಂಜನ್ ಇಂದು ಬಿಳಿ ಬಣ್ಣದ ಜುಬ್ಬ ಪೈಜಾಮ ಧರಿಸಿ ತನ್ನ ವಯಸ್ಸಿಗಿಂತಲೂ ಚಿಕ್ಕವನ್ ಹಾಗೆ ಕಾಣ್ತಾ ಇದ್ದ. ನಿವೇದನ ಅವನನ್ನ ಆದರದಿಂದ ಬರ ಮಾಡ್ಕೊಂಡ್ರೆ ಸೌಜನ್ಯ ಮತ್ತೆ ಅವಳ ಗೆಳತಿಯರು ನಿರಂಜನ್ನ ಕಂಡ್ ಕೂಡ್ಲೆ ಎದ್ದು ಗೋಡೆಗೆ ಅಂಟ್ಕೊಂಡಂತೆ ಮೂಲೆಯಲ್ಲಿ ನಿಲ್ತಾರೆ. ಅವರ ಆ ಪರಿಯ ಭಯವನ್ನ ಕಂಡ ನಿರಂಜನ್, ಇದೇನು ಗಾರ್ಮೆಂಟ್ಸ್ ಅಲ್ಲ, ನೀವು ಇಷ್ಟು ಭಯ ಭಕ್ತಿ ತೋರ್ಸೋಕೆ, ಆರಾಮಾಗಿರಿ ಅಂತಾನೆ. ನಿವೇದನ ಅವನಿಗೂ ಕಾಫಿ ತಿಂಡಿ ಕೊಡೋವಾಗ ಜಯರಾಮ್ ಜೊತೆ ಮಾತಾಡ್ತಾ ಕಾಫಿ ಪಡೆದ ನಿರಂಜನ್ ಅಕಸ್ಮಾತಾಗಿ ಕಾಫಿಯನ್ನ ತನ್ನ ಮೇಲೆಯೇ ಚಲ್ಕೊಳ್ತಾನೆ. ಅಯ್ಯೋ ಸರ್ ಎಂದು ಗಾಬರಿ ತೋರೋ ನಿವೇದನ ತಕ್ಷಣ ತನ್ನ ದುಪ್ಪಟ್ಟದಿಂದ ಅವನ ಬಟ್ಟೆಯನ್ನ ಒರೆಸಿ ಅವನ ಕೈ ಹಿಡಿದು ಕಾಫಿ ಬಿದ್ದ ಜಾಗದಲ್ಲಿ ಐಸ್ ಕ್ಯೂಬ್ ಇಡ್ತಾ, ತುಂಬಾ ಉರಿತಾ ಇದೆಯಾ ಸರ್? ಕಾಫಿ ತುಂಬಾನೇ ಬಿಸಿ ಇತ್ತು, ಇಲ್ಲಿ ಬಾತ್ರೂಮ್ಗೆ ಬನ್ನಿ ಸರ್, ಬಟ್ಟೆ ಮೇಲೆ ನೀರ್ ಹಾಕ್ಬಿಡೋಣ, ಇಲ್ಲಾಂದ್ರೆ ಬಿಳಿ ಬಟ್ಟೆಯಲ್ಲಿ ಕಲೆ ಉಳಿಯುತ್ತೆ ಎಂದಾಗ ನಿರಂಜನೇನೋ ಸಹಜವಾಗಿ ಇಲ್ಲ ಮೇಡಮ್ ಅಷ್ಟೇನೂ ಉರಿ ಇಲ್ಲ ಅಂತ ಅವಳೊಂದಿಗೆ ಬಾತ್ರೂಮ್ ಕಡೆಗೆ ಹೋಗ್ತಾನೆ. ಆದ್ರೆ ನಿವೇದನ ಆ ರೀತಿ ನಿರಂಜನ್ನ ಕೈ ಹಿಡಿದು ಮಾತಾಡಿದ ಬಿಸಿ ತಟ್ಟಿದ್ದು ಮಾತ್ರ ಸೌಜನ್ಯ ಮತ್ತೆ ಸೌರಭ್ಗೆ. ಅವರಿಬ್ಬರ ಆತ್ಮೀಯತೆ ಕಂಡು ಇವರಿಬ್ಬರ ಮನದಲ್ಲಿ ಉರಿ ಎದ್ದಿದ್ದು ಮಾತ್ರ ಸತ್ಯವೇ.
ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಸ್ಟೋರಿ ಕೇಳ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಕತೆ ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ಒಂದು ಲೈಕ್ ಮಾಡಿ, ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸ್ಟೋರಿ ಕೇಳ್ತಾ ಇದ್ದೀರೋ ಅವರೆಲ್ರಿಗೂ ತುಂಬಾನೇ thanks.